ಇತಿಹಾಸ ಪ್ರಸಿದ್ಧ ಕುಂಬಳೆ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಬ್ರಹ್ಮಕಲಶೋತ್ಸವ ಮೂವತ್ತೈದು ವರ್ಷಗಳ ಬಳಿಕ ಈ ವರ್ಷ ಜರುಗಲಿದ್ದು, ಈ ಪ್ರಯುಕ್ತ ದೇಗುಲದಲ್ಲಿ ಸಕಲ ತಯಾರಿ ನಡೀತಾ ಇದೆ. ಹೌದು, ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ನವೀಕರಣ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಶ್ರೀ ನಾಗದೇವರು ಶ್ರೀ ವ್ಯಾಘ್ರ ಚಾಮುಂಡಿ ಗುಳಿಗ ದೈವಗಳ ಪುನರ್ ಪ್ರತಿಷ್ಠೆ ಮತ್ತು ವಾರ್ಷಿಕ ಜಾತ್ರೆ ದಿನಾಂಕ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದಿಂದ ದಿನಾಂಕ ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗುರುವಾರದವರೆಗೆ ಜರುಗಲಿದ್ದು, ಈ ಪ್ರಯುಕ್ತ ದೇಗುಲದಲ್ಲಿ ಪೂರ್ವ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ.
ವೀಕ್ಷಕರೇ, ಇದೀಗ ಕಣಿಪುರ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವದ ತಯಾರಿ ನಡೀತಾ ಇದೆ, ಅದ್ದೂರಿಯಾಗಿ ತಯಾರಿ ನಡೀತಾ ಇದೆ. ಇದೀಗ ನಮ್ಮ ಜೊತೆಗೆ ಈ ಆಡಳಿತ ಸಿಬ್ಬಂದಿಯಾಗಿರುವಂತಹ ಕಣಿಪುರ ದೇವಸ್ಥಾನದ ಮೂವತ್ತೆಂಟು ವರ್ಷಗಳಿಂದ ಆಡಳಿತ ಸಿಬ್ಬಂದಿಯಾಗಿರುವಂತಹ ವೆಂಕಟಕೃಷ್ಣ ಭಟ್ ಅವರಿದ್ದಾರೆ. ಅವರು ಇದೀಗ ಬ್ರಹ್ಮಕಲಶದ ಸಂಪೂರ್ಣ ಮಾಹಿತಿಯನ್ನ ನಮಗೆ ನೀಡ್ತಾರೆ. ಆ, ಇದೀಗ ಬ್ರಹ್ಮಕಲಶದ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ ಅಂತ.
ನಮಸ್ತೆ, ನಾನು ವೆಂಕಟಕೃಷ್ಣ ಭಟ್ ಅನ್ನೋನು. ಗೋಪಾಲಕೃಷ್ಣ ದೇವಸ್ಥಾನದ ಜೀರ್ಣೋದ್ಧಾರ ಬ್ರಹ್ಮಕಲಶ ಕಾರ್ಯಗಳು ಬಗ್ಗೆ ಎಲ್ಲ ರೀತಿಯಲ್ಲಿಯೂ ಪ್ರತ್ಯೇಕ ಪ್ರತ್ಯೇಕವಾದಂತಹ ಸಮಿತಿಯನ್ನು ರೂಪೀಕರಿಸಿಕೊಂಡು ಆ ವಿಷಯದಲ್ಲಿ ಬಹಳ ಸ್ವಚ್ಛವಾಗಿ ಬಹಳ ವೇಗವಾಗಿ ಎಲ್ಲ ಕಾರ್ಯಗಳು ನಡೀತಾ ಇದೆ. ಆ, ಅಲ್ಲದೆ ಬ್ರಹ್ಮಕಲಶ ನಾಡಿದ್ದು ಹದಿನಾರಕ್ಕೆ ಪ್ರಾರಂಭ ಆಗ್ತದೆ. ಹದಿನಾರರಿಂದ ಪ್ರಾರಂಭವಾಗಿ ಫೆಬ್ರವರಿ ಇದೇ ಫೆಬ್ರವರಿ ಇಪ್ಪತ್ತೊಂದಕ್ಕೆ ಪುನಃ ಪ್ರತಿಷ್ಠೆ ಆಗ್ತದೆ. ಆಮೇಲೆ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಮಹಾಬ್ರಹ್ಮಕಲಶ ನಡೀತದೆ. ಅದರ ಮಾರನೇ ದಿವಸ ಇಪ್ಪತ್ತೈದನೇ ತಾರೀಕಿನಂದು ಧ್ವಜಾರೋಹಣವಾಗಿ ಐದು ದಿವಸದ ವಾರ್ಷಿಕ ಉತ್ಸವವು ಜರುಗುತ್ತದೆ. ಅದೇ ಹಾಗೆ ಫೆಬ್ ಫೆಬ್ರವರಿ ಹದಿನಾರರಿಂದ ಇಪ್ಪತ್ತೊಂಬತ್ತರವರೆಗೆ ಇಲ್ಲಿ ವಿಶೇಷ ಕಾರ್ಯಕ್ರಮಗಳು ಜರುಗುತ್ತದೆ. ಅದರಲ್ಲಿ ಈಗ ಬ್ರಹ್ಮಕಲಶ ಅಂದರೆ ತುಂಬ ಅಥವಾ ಮೂವತ್ತು ಮೂವತ್ತೈದು ವರ್ಷಗಳಿಂದ ಇಲ್ಲಿ ಏನು ಇದು ನಡೀಲಿಲ್ಲ. ಇದೀಗ ಹ, ಹನ್ನೆರಡು ವರ್ಷಕ್ಕೊಮ್ಮೆ ಜರುಗಬೇಕಾದ್ದು ಈಗ ತುಂಬ ದೀರ್ಘವಾಯಿತು. ಹಾಗಾಗಿ ನಮ್ಮ ಊರಿನವರು, ಸೀಮೆಯವರು, ಪರ ಊರಿನವರು ಎಲ್ಲ ಭಕ್ತ ಜನರು ಈ ಕುಂಬಳೆ ದೇವಸ್ಥಾನಕ್ಕೆ ಧಾವಿಸಿ ಧಾವಿಸಿ ಬರಲಿಕ್ಕಿದ್ದಾರೆ ಗೋಪಾಲಕೃಷ್ಣನ ದರ್ಶನಕ್ಕಾಗಿಯೂ ಅವನ ಅನುಗ್ರಹಕ್ಕೆ ಬೇಕಾಗಿ.
ಎಷ್ಟು ಲಕ್ಷ ಜನ ಎಷ್ಟು ಜನ ಸೇರ್ಬೋದು?
ಲಕ್ಷ ಜನ ಅಂತ ಹೇಳಿದ್ರೆ ಲಕ್ಷ ಲಕ್ಷಗಟ್ಟಲೆ ಜನ ಸೇರ್ಬೋದು. ನಮಗೆ ಮಂಗಳೂರಿನಿಂದ ಶುರುವಾಗಿ ಈ ಕಡೆ ಕಾಂಜಂಗಾಡಿನವರೆಗೂ, ಈ ಕಡೆ ಪೂರ್ವ ಭಾಗದಲ್ಲಿ ವಿಟ್ಲ, ಪುತ್ತೂರು, ಸುಳ್ಯ ಆ ಕಡೆಯವರೆಗೂ ನಮ್ಮ ವ್ಯಾಪ್ತಿ ಈ ಕಣಿಪುರ ಗೋಪಾಲಕೃಷ್ಣ ದೇವರ ಆ, ಆ, ಸ- ಭಜಕರು ಅಲ್ಲೆಲ್ಲ ಇದ್ದಾರೆ. ಎಲ್ಲರೂ ಪ್ರತಿ ಊರು ಊರಿನಿಂದ, ಹಳ್ಳಿ ಹಳ್ಳಿಯಿಂದ ಪ್ರತಿಯೊಬ್ಬರು ಕೂಡ ಬರ್ತಾ ಇರ್ ಬರ್ತಾರೆ. ಅದಕ್ಕೆ ಬೇಕಾದಂಥ ಆ, ಪ್ರಸಾದ ವಿತರಣೆಗೂ, ದೇವರ ದರ್ಶನಕ್ಕೂ, ಆಮೇಲೆ ಪ್ರಸಾದ ಭೋಜನಕ್ಕೂ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೇವೆ. ಈಗ
ಎಷ್ಟು ದಿನಗಳ ಮುಂಚೆಯಿಂದ ತಯಾರಿ
ಆ, ತಯಾರಿ ಅಂದರೆ ಈಗ ಸಾಧಾರಣ ಒಂದು ತಿಂಗಳಿನಿಂದ ಈಗ ಅದೇ ವಿಷಯದ ಇದರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲ ರೀತಿಯ ಶ್ರಮದಾನವು ಊ- ಊರಿನವರು ಎಲ್ಲರ ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ಜರುಗ್ತಾ ಇದೆ.
ಯಾವ ರೀತಿಯ ಕೈಂಕರ್ಯಗಳು, ವಿಧಾನಗಳೆಲ್ಲ ಬ್ರಹ್ಮಕಲಶದ?
ಬ್ರಹ್ಮಕಲಶದಲ್ಲಿ ತಂತ್ರಿ ವಿಭಾಗದವರಿಂದ ಒಳಗಿನ ಕಾರ್ಯಗಳು, ದೇವಸ್ಥಾನದ ಒಳಗ ಭಾಗದಲ್ಲಿ ಪ್ರತಿಷ್ಠೆ, ಆಮೇಲೆ ತಾಂತ್ರಿಕವಾಗಿರುವಂಥ ದೇವರ ಪ್ರತಿಷ್ಠಾ ಸಂಬಂಧವಾದಂಥ ಕಾರ್ಯಗಳೆಲ್ಲ ಮಾಡ ಅವರು ಮಾಡ್ತಾರೆ. ನಮಗೆ ಅವರು ಏನು ಹೇಳಿದಾರೋ ಅದನ್ನು ಮಾತ್ರ ನಾವು ಅದನ್ನು ಜೋಡಿಸಿ ಅವರಿಗೆ ಕೊಡಬೇಕಾದ್ದು. ಬಾಕಿ ಹೊರಗಡೆಯ ಕಾರ್ಯಗಳು, ಆ, ಸ್ವಾಮೀಜಿಯವರು ಬರ್ತಾರೆ, ವೀರೇಂದ್ರ ಹೆಗ್ಗಡೆಯವರು ಬರ್ತಾರೆ, ಕಾವಂದರು ಧರ್ಮಸ್ಥಳದ ಅವರು ಬರ್ತಾರೆ, ಹಾಗೆ ದೊಡ್ಡ ದೊಡ್ಡ ಮಹನೀಯರುಗಳೆಲ್ಲರೂ ಬರ್ತಾ ಇರ್ತಾರೆ.
ಕಾರ್ಯಕ್ರಮ.
ಊರಿನವರೆಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಇಲ್ಲಿಯ ಕಾರ್ಯಕ್ರಮಗಳು ಜರುಗಲಿಕ್ಕೆ ಬೇಕಾಗಿರುವಂಥ ತಯಾರಿಯಲ್ಲಿ ಊರಿನವರು ನಾವು ಎಲ್ಲರ ಸಹಕಾರದಿಂದ ಮಾಡ್ತಾ ಇದ್ದೇವೆ.